ನಮಸ್ಕಾರ ಸ್ನೇಹಿತರೆ, ಜಿ ಕೆ ಮಾರ್ಗದರ್ಶಿ ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ದಿನನಿತ್ಯದ ಮಾಹಿತಿಗಾಗಿ ಪಕ್ಕದಲ್ಲಿನ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಳ್ಳಿ. ಇವತ್ತಿನ ದಿವಸ ಕನ್ನಡ ವ್ಯಾಕರಣದ ಮುಂದುವರೆದ ಭಾಗ ತತ್ಸಮ ತದ್ಭವ ಕುರಿತು ನೋಡೋಣ. ಪರೀಕ್ಷಾ ದೃಷ್ಟಿಯಿಂದ ಇಲ್ಲಿ ಕೆಲವು ತತ್ಸಮ ತದ್ಭವಗಳನ್ನು ನೀಡಲಾಗಿದೆ. ದಯ ದಯೆ, ಕರ್ತೃ ಕರ್ತಾರ, ಯುವ ಜವೆ, ಕರುಣ ಕರುಣೆ, ಧಾತೃ ದಾತಾರ, ಆಕಾಶ ಆಗಸ, ನಾರಿ ನಾರಿ, ಪಿತೃ ಪಿತರ, ಶಿರ ಸಿರ, ನದಿ ನದಿ, ಮಾತೃ ಮಾತೆ, ಕೆಲಸ ಕಳಸ, ವಧೋ ವಧು, ನೇತೃ ನೇತರ, ಶುಚಿ ಶುಚಿ, ಮಾಲ ಮಾಲೆ, ರಾಜನ್ ರಾಜ, ಅಂಕುಶ ಅಂಕುಶ, ಲೀಲಾ ಲೀಲೆ, ಆತ್ಮನ್ ಆತ್ಮ, ಶುಂಠಿ ಶುಂಠಿ, ಗಂಗಾ ಗಂಗೆ, ಯುವನ್ ಯುವ, ಪಶು ಪಶು, ಶಾಲಾ ಶಾಲೆ, ಬ್ರಹ್ಮನ್ ಬ್ರಹ್ಮ, ಹರ್ಷ ಹರುಷ, ಕ್ಷಮ ಕ್ಷಮೆ, ಧನುಸ್ ಧನಸ್ಸು, ವರ್ಷ ವರುಷ, ಆಶಾ ಆಸೆ, ಮನಸ್ ಮನಸ್ಸು, ಭಾಷಾ ಭಾಷೆ, ಸಂಸ್ಥಾ ಸಂಸ್ಥೆ, ತೇಜಸ್ ತೇಜಸ್ಸು, ವೇಷ ವೇಷ, ಅಭಿಲಾಷ ಅಭಿಲಾಷೆ, ಶ್ರೇಯಸ್ ಶ್ರೇಯಸ್ಸು, ಪಾಷಾಣ ಪಾಷಾಣ, ಸರಸ್ವತಿ ಸರಸ್ವತಿ, ವಯಸ್ ವಯಸ್ಸು, ಯಸ್ ಜಸ, ಲಕ್ಷ್ಮಿ ಲಕ್ಷ್ಮಿ ಅಥವಾ ಲಕುಮಿ, ಯಶಸ್ ಯಶಸ್ಸು, ಯಮ ಜವ, ಗೌರಿ ಗೌರಿ, ಸಂಪತ್ ಸಂಪತ್ತು, ಕಾರ್ಯ ಕಜ್ಜ, ಕುಮಾರಿ ಕುಮಾರಿ, ವಿಪತ್ ವಿಪತ್ತು, ಯೌವನ ಜೌವನ, ಕಾವೇರಿ ಕಾವೇರಿ, ದಿಕ್ ದಿಕ್ಕು, ಯಾತ್ರೆ ಜಾತ್ರೆ, ಶಾಸ್ತ್ರಿ ಶಾಸ್ತ್ರಿ, ಸಮಿತ್ ಸಮಿತ್ತು, ರಾಶಿ ರಾಶಿ, ಭಿಕ್ಷಾ ಭಿಕ್ಷೆ, ವಿದ್ವಾಂಸಃ ವಿದ್ವಾಂಸ, ದಿಶಾ ದಿಸೆ, ಯಾತ್ರೆ ಜಾತ್ರೆ, ಶ್ವಾನ ಶ್ವಾನ, ವಿದ್ಯಾ ಬಿಜ್ಜೆ, ಜ್ವಾಲ ಜ್ವಾಲೆ, ಶ್ರೀಮಂತಃ ಶ್ರೀಮಂತ, ಧ್ಯಾನ ಧ್ಯಾನ ಜ್ಞಾನ, ರೇಖಾ ರೇಖೆ, ದಿವ್ ದಿವ, ಯಂತ್ರ ಜಂತ್ರ, ನಿದ್ರಾ ನಿದ್ದೆ, ಚತುರ್ ಚತುರ, ಯುಗ ಜುಗ, ದ್ರೌಪದಿ ದ್ರೌಪದಿ, ಶಶಿ ಸಸಿ, ಉದ್ಯೋಗ ಉಜ್ಜುಗ, ವೇಳ ವೇಳೆ, ಶಾಂತಿ ಶಾಂತಿ, ಸಂಧ್ಯಾ ಸಂಜೆ, ಭಾಷಾ ಭಾಷೆ, ಶಂಖ ಶಂಕೆ, ಡಮರುಕ ಡಮರುಗ, ಮಾತ್ರ ಮಾತ್ರೆ, ಔಷಧ ಔಷಧ, ದೀಪಿಕಾ ದೀವಿಗೆ, ಶಾಖ ಶಾಖೆ, ಮಸಿ ಮಸಿ, ಮಲ್ಲಿಕ ಮಲ್ಲಿಗೆ, ಯುದ್ಧ ಜುದ್ಧ, ಯೋಧ ಜೋಧ, ಸೂಚಿ ಸೂಜಿ, ಕಟಕ ಕಡಗ, ವೀಣ ವೀಣೆ, ಮರುಕ ಮರುಗ, ಅಟವಿ ಅಡವಿ, ವೀರ ಬೀರ, ಸರ್ವ ಸುಬ್ಬ, ತಟ ದಡ, ಶ್ರವಣ ಸವಣ, ಶ್ರೀಖಂಡ ಸಿರಿಖಂಡ, ಜಾತಿ ಜಾದಿ, ಪತಿವ್ರತೆ ಹದಿಬದೆ, ಆಂದೋಲಿಕ ಅಂದಣ, ವಸತಿ ಬಸತಿ, ವೇತ್ರ ಬೆತ್ತ, ತ್ರಿಗುಣ ತಿಗುಣ, ಭೂತಿ ಬೂದಿ, ಸೂತ್ರಿಕ ಸುತ್ತಿಗೆ, ತಿವಳಿ ತಿವಳಿ, ಘಂಟ ಗಂಟೆ, ವೃಷಭ ಬಸವ, ವಲ್ಲಿ ಬಳ್ಳಿ, ಘಟಕ ಗಡಗೆ, ವ್ಯಾಘ್ರ ಬಗ್ಗ, ಚರ್ಮ ಸಮ್ಮ, ಘೋಷಣ ಘೋಷಣೆ, ರಕ್ಷ ರಕ್ಕೆ, ಚರ್ಮಕಾರ ಸಮ್ಮಕಾರ, ಅರ್ಘ ಹಗ್ಗ, ಪಕ್ಷ ಪಕ್ಕ, ಶಿಲ್ಪಿಗ ಚಿಪ್ಪಿಗ, ರೂಢಿ ರೂಢಿ, ಲಕ್ಷ ಲಕ್ಕ, ಶಷ್ಕುಲಿ ಚಕ್ಕುಲಿ, ಧನ ದನ, ಅಕ್ಷರ ಅಕ್ಕರ, ಹಂಸ ಅಂಚೆ, ನಿಧಾನ ನಿಧಾನ, ಭಿಕ್ಷ ಬಿಕ್ಕೆ, ತುಳಸಿ ತೊಳಚಿ, ವಿಧಿ ಬೀದಿ, ಕ್ಷಪಣ ಸವಣ, ಕಾಸ್ಯ ಕಂಚು, ಮುಖ ಮೋಗ, ಕ್ಷಾರ ಕಾರ, ನಿತ್ಯ ನೀಚ, ವೈಶಾಖ ಬೇಸಿಗೆ, ಯಮಳ ಜವಳ, ವಿಸ್ತಾರ ಬಿತ್ತರ, ಛರಿಕ ಸುರಿಗೆ, ಮನುಷ್ಯ ಮಾನಸ, ವ್ಯವಸಾಯ ಬೇಸಾಯ, ಛತ್ರಿಕ ಸುತ್ತಿಗೆ, ಮರೀಚ ಮೆಣಸು, ಶಯ್ಯ ಸಜ್ಜೆ, ಕುಠಾರ ಕೊಡಲಿ, ಅನ್ಯಾಯ ಅನ್ಯಾಯ, ಜಟ ಜಡೆ, ಮಠ ಮಡ, ಸಾಹಸ ಸಾಸ, ಇಳ ಇಳೆ, ಮಿಥಿ ಬೀದಿ ವಿಥಿ ಬೀದಿ, ಗಹನ ಗಾನ, ಸ್ಪರ್ಶ ಪರುಸ, ಗ್ರಂಥಿ ಗಟ್ಟು, ಕುಕ್ಕುಟ ಕೋಳಿ, ಸ್ಫಟಿಕ ಪಳಿಗೆ, ಗಾಥೆ ಗಾಹೆ, ನಿಷ್ಠ ನಿಟ್ಟೆ, ಸ್ಮಶಾನ ಮಸಣ, ಇಚ್ಛಾ ಇಚ್ಛೆ, ಅಮೃತ ಅಮರ್ದು, ತಾಂಬೂಲ ತಂಬೂಲ, ಕಪಿಲೆ ಕವಿಲೆ, ಪಿಷ್ಟ ಹಿಟ್ಟು, ಆರಾಮ ಅರವೆ, ತ್ರಿಪದಿ ತಿವದಿ, ಇಷ್ಟಕ ಇಟ್ಟಿಗೆ, ಬಂದೂಕ ಬಂದುಗೆ, ಪಿಪ್ಪಲಿ ಹಿಪ್ಪಲಿ, ದಾಡಿಮ ದಾಳಿಂಬೆ, ಗೋಧುಮ ಗೋಧುಮೆ, ಪರವಶ ಪರವಸ, ತೃತೀಯ ತದಿಗೆ, ಪ್ರಯಾಣ ಪಯಣ, ಕಬಳ ಕವಳ, ಚತುರ್ಥಿ ಚೌತಿ, ದ್ವಿತೀಯ ಬೀದಿಗೆ, ವಂಚನ ವಂಚನೆ, ವರ್ಧಮಾನ ಬದ್ದವಣ, ಅಶೋಕ ಅಸುಗೆ, ವಸಂತ ಬಸಂತ, ವಿನಾಯಕ ಬೆನಕ, ಉದ್ಯೋಗ ಉಜ್ಜುಗ, ಸಂಜ್ಞ ಸನ್ನೆ, ಆಜ್ಞೆ ಆಣೆ, ಪಾವ ಹಾವು, ಕ್ರೌಂಚ ಕೊಂಚೆ, ಜಿರಿಕ ಜೀರಿಗೆ, ಪಾಸು ಹಾಸು, ಶೀರ್ಷಕ ಶೀರ್ಷಿಕ, ವಿಜ್ಞಾನ ಬಿನ್ನಣ, ಪರಿ ಹರಿ, ವರ್ತಿ ಬತ್ತಿ, ಕಲಮ ಕಳವೆ, ಪರ್ಬು ಹಬ್ಬು, ಕರ್ತರಿ ಕತ್ತರಿ, ಕಂಬಳ ಕಂಬಳಿ, ಪೊರಳ್ ಹೊರಳು, ಶರ್ಕರ ಸಕ್ಕರೆ, ಅರ್ಗಲ ಅಂಗುಳಿ, ಪೊಳೆ ಹೊಳೆ, ಕರ್ಕಶ ಕಕ್ಕಸ, ಕುದ್ದಾಲ ಗುದ್ದಲಿ, ಪೊರೆ ಹೊರೆ, ರಾಕ್ಷಸ ರಕ್ಕಸ, ದ್ಯೂತ ಜೂಜು, ಪೂ ಹೂ, ದ್ರೋಣಿ ದೋಣಿ, ಕುಕ್ಷಿ ಕುಕ್ಷಿ ಕುಕ್ಕೆ, ಪನಿ ಹನಿ, ಪ್ರಣೀತೆ ಹಣತೆ, ಚರ್ಮಪಟ್ಟಿಕ ಚಮ್ಮಟಿಗೆ, ಪಿಂಡು ಹಿಂಡು, ಪುಸ್ತಕ ಹೊತ್ತಿಗೆ, ದೇವಕುಲ ದೇಗುಲ, ಪತ್ತು ಹತ್ತು, ಕಸ್ತುಂಬರ ಕೊತ್ತಂಬರಿ, ದೀಪಾವಳಿಕ ದಿವಳಿಗೆ, ಪುಲಿ ಹುಲಿ, ಬ್ರಹ್ಮ ಬೊಮ್ಮ, ಜ್ಯೋತಿಷ್ಯ ಜೋಯಿಷ, ಪಣ ಹಣ್ಣು, ರತ್ನ ರನ್ನ, ಅಮಾವಾಸ್ಯ ಅಮಾಸೆ, ಪಂದೆ ಹಂದೆ, ಪ್ರಜ್ವಲ ಪಜ್ಜಳ, ಧ್ವನಿ ಧನಿ, ಪಂದರ ಹಂದರ, ಬಿಲ್ವಪತ್ರ ಬೆಲ್ಲಬತ್ತ, ಜ್ವರ ಜರ, ಪಗಲ್ ಹಗಲು, ಕನ್ಯಕ ಕನ್ನಿಕೆ, ಸರಸ್ವತಿ ಸರಸತಿ, ಪಂದೆ ಹಂದೆ, ಮೃತ್ಯು ಮಿಳ್ತು, ವರ್ಧಕಿ ಬಡಗಿ, ಪೊಸ ಹೊಸ, ಋಷಿ ರೀಸಿ, ಕಾಷ್ಟ ಕಡ್ಡಿ, ಪೋಗು ಹೋಗು, ಪ್ರಗ್ರಹ ಹಗ್ಗ, ದೃಷ್ಟಿ ದಿಟ್ಟ, ಪರ್ಚು ಹಚ್ಚು, ಆಶ್ಚರ್ಯ ಅಚ್ಚರಿ, ಚತುಷ್ಟ ಚೌಕ, ಪರಸು ಅರಸು, ಸ್ವರ್ಗ ಸಗ್ಗ, ಚತುರ್ವೇದಿ ಚೌವೇದಿ, ಪೀರ್ ಹೀರು, ಸುಧಾ ಸೋದೆ, ಸಹವಾಸಿ ಸವಾಸಿ, ಪುದುಗು ಹುದುಗು, ಮಯೂರ ಮೋರ, ಮಹಾಪಾತಕ ಮಾಪಾತಕ, ಪಿರಿಯ ಹಿರಿಯ, ಭುಜಂಗ ಭೋಜಂಗ, ಪಂಜರಪಕ್ಷಿ ಹಂಜರವಕ್ಕಿ, ಪಂಬಲಿಸು ಹಂಬಲಿಸು, ಗೂರ್ಜುರ ಗುಜ್ಜರ, ರತ್ನಮಣಿ ರನ್ನಮಣಿ, ಪಣೆ ಹಣೆ, ಆರ್ಯ ಅಜ್ಜ, ಅಂತಃಪುರ ಅಂತಃಪುರ, ಪರಡು ಹರಡು, ವ್ಯವಹಾರ ಬೇಹಾರ, ಅಚ್ಚಮಲ್ಲಿಕ ಅಚ್ಚಮಲ್ಲಿಗೆ, ಪರದ ಹರದ, ನಿಯಮ ನೇಮ, ಅಕ್ಷರಮಾಲ ಅಕ್ಕರಮಾಲೆ, ಫಲವು ಹಲವು, ಪತ್ತನೆ ಪೆಟ್ಟಣ, ಗೂಢಚಾರ ಗುಡಾರ, ಪಲ್ಲಲ್ಲಿ ಹಲ್ಲಿಲ್ಲದ, ತ್ವರಿತ ತುರಿಹ, ಪಾಲು ಹಾಲು, ಪಲ್ಲಿಲ್ಲದ ವಾಯ್ ಹಲ್ಲಿಲ್ಲದ ಬಾಯಿ.
ಪವ್ವನೆ ಹವ್ವನೆ ಪನ್ನು ಹೊನ್ನು ಉಗುಳ್ ಉಗುಳು ಪಳ್ಳ ಹಳ್ಳ ಎನ್ ಹೆನ್ನು ತಳ್ ತಳ್ಳು ಪಕ್ಕಿ ಹಕ್ಕಿ ಕಣ್ ಕಣ್ಣು ಮುಳ್ ಮುಳ್ಳು ಪಗೆ ಹಗೆ ಉಣ್ ಹುಣ್ಣು ಪರುಳ್ ಹರುಳು ಪರಮಡೆ ಹೊರ ಹೊರಡು ಪಣ್ ಮಣ್ ಮಣ್ಣು ಆಳ್ ಆಳು ಪೆರ್ಚು ಹೆಚ್ಚು ಪುಣ್ ಹುಣ್ಣು ಬಗುಳ್ ಬೊಗಳು ಪೋಗು ಹೋಗು ಪಣ್ ಹಣ್ಣು ತೆಮರ್ ತೆವರು ಪೀಗು ಹಿಂಗು ಬಿಲ್ ಬಿಲ್ಲು ತಳಿರ್ ತಳಿರು ಪಿಂತೆ ಹಿಂದೆ ನಿಲ್ ನಿಲ್ಲು ಮೊಸರ್ ಮೊಸರು ಪಳಿ ಹಳಿ ಕಲ್ ಕಲ್ಲು ಬೆಮರ್ ಬೆವರು ಪಲ್ಲಿ ಹಲ್ಲಿ ಕೋಲ್ ಕೊಲ್ಲು ತಾಯ್ ತಾಯಿ ಪಲ್ ಹುಲ್ಲು ಮಡಿಲ್ ಮಡಿಲು ಕಾಯ್ ಕಾಯಿ ಪಸಿ ಹಸಿ ಬಳಲ್ ಬಳಲು ಮೇಯ್ ಮೇಯ್ ಪಸುರ್ ಹಸುರು ಅರಲ್ ಅರಳು ತೊಂಟ ತೋಟ ಪಾಡು ಹಾಡು ಸೋಲ್ ಸೋಲು ಕುಸುಂಬೆ ಕುಸುಬೆ ಪುರ್ಬು ಹುಬ್ಬು ಜೊಲ್ ಜೊಲ್ಲು ಪೊಸಂತಿಲ್ ಹೊಸತಿಲು ಪರ್ಬು ಹಬ್ಬ ನೂಲ್ ನೂಲು ಕವುಂಕುಳ ಕಂಕುಳ ಪದುಳ ಹದುಳ ಪೊಲ್ ಪೋಲು ತೊಂಟಿಗ ತೋಟಿಗ ಪರ್ದು ಹದ್ದು ಚಲ್ ಚಲ್ಲು ತುಳಂಕು ತುಳುಕು ಪರ್ಬುಗೆ ಹದುವಿಕೆ ಸೋಲ್ ಸೊಲ್ಲು ಬಣಜಿಗ ಬಣಜಿಗ ಪೆರ್ಮೆ ಹೆಮ್ಮೆ ಕಾಲ್ ಕಾಲು ತುರುಂಬು ತುರುಬು ಪಿರಿದು ಹಿರಿದು ಪಾಲ್ ಪಾಲು ಪಲುಂಬು ಹಲುಬು ನಾನ್ ನಾನು ಸಿಡಿಲ್ ಸಿಡಿಲು ಸಿಡಿಂಬು ಸಿಡುಬು ಏನ್ ಏನು ಅರಿಲ್ ಅರಿಲು ಸೇಂದು ಸೇದು ಆನ್ ಆನು ನರಲ್ ನರಲು ಜಿನಂಗು ಜಿನುಗು ಸೀನ್ ಸೀನು ಮರಳ್ ಮರಳು ಬೆಡಂಗು ಬೆಡಗು ತಾನ್ ತಾನು ಸೀಳ್ ಸೀಳು ಕಳ್ತೆ ಕತ್ತು ನೀನ್ ನೀನು ತಾಳ್ ತಾಳು ಪತ್ತು ಹೊತ್ತು ತಿನ್ನು ತಿನ್ ತಿನ್ನು ಬಾಳ್ ಬಾಳು ಅಹುದು ಹೌದು ಚುರ್ಚು ಚುಚ್ಚು ಉತ್ಸಾಹ ಉಕ್ಕಹ ಶುನಕ ಸೊಣಗ ಖರ್ಚು ಕಚ್ಚು ಮೂರುತಿ ಮೂರ್ತಿ ಕೊತ್ತಂಬರಿ ಕಸ್ತುಂಬರ ಬೀರ್ದು ಬಿದ್ದು ಹೃದಯ ಎದೆ ಬಿಲ್ವಪತ್ರ ಬೆಲ್ಲವತ್ತ ಎನಿತು ಎಷ್ಟು ರತ್ನ ರತುನ ಕುಪ್ಪಸ ಕೂರ್ಪಾಸ ಅನಿತ್ತು ಅಷ್ಟು ವರ್ಷ ವರುಷ ಪ್ರಮಾಣ ಹವಣು ತನ್ನತ್ತು ತನ್ನ ಅರ್ಘ ಹಗ್ಗ ವಿಜ್ಞಾನ ಬಿನ್ನಣ ನಿನ್ನತ್ತು ನಿನ್ನ ಜ್ಞಾನಿ ಜಾನಿ ಮುಖಶಾಲೆ ಮೊಗಸಾಲೆ ಎಳ್ಳನೆಯ ಎಣ್ಣೆ ಕಾಕ ಕಾಗೆ ಧಾತು ಧಾತರ ಬೆಳ್ಳನೆಯ ಬೆಣ್ಣೆ ವಿಸ್ತಾರ ಬಿತ್ತರ ವಿಜ್ಞಾಪನೆ ಬಿನ್ನಹ ಕಾಣ್ಕೆ ಕಾಣಿಕೆ ಕಥೆ ಕತೆ ವದ್ಯ ಬಂಜೆ.
ಬಳಲ್ಕೆ ಬಳಲಿಕೆ, ಸಾವಿರ ಸಾಸಿರ, ವಿದ್ಯಾಧರ ಬಿಜ್ಜೋದರ, ವರ್ಮೆ ಒಮ್ಮೆ, ಕೋಕಿಲ ಕೋಗಿಲೆ, ಅರ್ಕ ಎಕ್ಕ, ನುರ್ಗ ನುಗ್ಗು, ರಕ್ತ ರಕುತ, ಗೃಹ ಗರ, ತರ್ಗು ತಗ್ಗು, ಆಶ್ರಯ ಆಸರೆ, ತಟ ತಡಿ, ಗುರ್ದು ಗುದ್ದು, ಭಾಷೆ ಬಾಸೆ, ವ್ಯೇಯ ಬೇಯ, ಪರ್ದು ಹದ್ದು, ಗುರು ಗೊರವ, ವ್ಯಾಪಾರಿ ಬೇಹಾರಿ, ತೋರ್ಪ ತೋರುವ, ಅಂಕುಶ ಅಂಕುಶ, ಸಂದೇಹ ಸದೇಹ, ಉರ್ದು ಉದ್ದು, ಅಟವಿ ಅಡವಿ, ಕಾವ್ಯ ಕಬ್ಬ, ಇರ್ಪ ಇರುವು, ಧರ್ಮ ಧರುಮೆ, ಯಜ್ಞ ಜನ್ಯ, ಪೀರ್ದಂ ಹಿರಿದನು, ವಿದ್ಯಾ ಬಿಜ್ಜೆ, ದೂತ ಜೂಜು, ಸೇರ್ದಂ ಸೇರಿದನು, ಯಜ್ಞ ಜಜ್ಞ, ಶ್ರೀ ಸಿರಿ, ಕರ್ಪು ಕಪ್ಪು, ಅಂಕ ಅಂಕಿ, ವಂಶ ಬಂಚ, ಕೆರ್ಪು ಕೆರ, ಶಿವ ಸಿವ, ಸ್ಥಾನ ತಾಣ, ಬೆಳ್ಚು ಬಿಳುಪು, ಭಾವ ಬಾವ, ಕಣಿ ಗಣಿ, ಅಲ್ಲಂ ಅಲ್ಲ, ಐರಾವತ ಅಮರಾವತ, ಪುಣ್ಯ ಪುಣ್ಯ, ತೆಳು ತಿಳಿವು, ಕೃತಕ ಗತಕ, ಧರ್ಮ ಧಮ್ಮ, ನೇರ್ಪು ನೇರ, ತ್ಯಾಗ ತ್ಯಾಗ, ತಪಸ್ವಿ ತವಸಿ, ಕಲ್ತು ಕಲಿತು, ಸಂಸ್ಕೃತ ಸಕ್ಕದ, ಕವಿ ಕಬ್ಬಿಗ, ಪ್ರಾಣ ಹರಣ, ಮೃಗ ಮೀಗ, ಭಕ್ತ ಭಕುತ, ಅಗ್ನಿ ಅಗ್ಗಿ, ಪರ್ವ ಹಬ್ಬ, ಭುವಿ ಭೂಮಿ, ಪುಸ್ತಕ ಹೊತ್ತಿಗೆ.